ನಮಸ್ಕಾರ ಸ್ನೇಹಿತರೆ, ಏನು ಕಳೆದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನದಿಂದ ನಿರಂತರವಾಗಿ ತುಂಬ ಮಳೆ ಆಗ್ತಾಯಿದೆ. ಈ ಥರ ಒಂದು ಸಂದರ್ಭದಲ್ಲಿ ಶುಂಠಿಗೆ ಬಹಳ ಬೇಗ kole roga ಆಗೋ ಚಾನ್ಸಸ್ಸು ತುಂಬ ಇರುತ್ತೆ, ಮತ್ತು ಅದು ಅಷ್ಟೇ ಬೇಗ ಸ್ಪ್ರೆಡ್ ಆಗ್ತಕ್ಕಂಥ ಚಾನ್ಸಸ್ಸು ತುಂಬ ಇರುತ್ತೆ. ಏನಕ್ಕಂದರೆ ಈ ಜುಲೈ ತಿಂಗಳಲ್ಲಿ ನಾವು ಆಷಾಢ ಮಾಸ ಏನಿರುತ್ತೆ, ಆಷಾಢದಲ್ಲಿ ತುಂಬ ಗಾಳಿ ಇರೋದ್ರಿಂದ ಅದು ಬಹಳ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ. ಅದರಿಂದ ನಾವು ಈ ಜುಲೈ ಮತ್ತು ಆಗಸ್ಟ್ ಎರಡು ತಿಂಗಳು ಶುಂಠಿನ ಬಹಳ ಜಾಗರೂಕತೆಯಿಂದ ಜೋಪಾನವಾಗಿ ನಾವು ಕಾಪಾಡಿಕೊಂಡ್ರೆ ಆಗಸ್ಟ್ ಆದಮೇಲೆ ಯಾವುದೇ ರೀತಿಯಾದಂಥ ಒಂದು ರೋಗ, ಯಾವುದೇ ರೀತಿಯಾದ ಒಂದು ಕಾಯಿಲೆ ಶುಂಠಿಗೆ ಬರೋದಿಲ್ಲ. ಅದರಿಂದ ನಾವು ಈ ಒಂದು ಎರಡು ತಿಂಗಳು ನಾವು ಶುಂಠಿನ ಬಹಳ ಜೋಪಾನವಾಗಿ ಕಾಪಾಡ್ಕೋಬೇಕಾಗುತ್ತೆ. ಅದರಲ್ಲೂ ಕೂಡ ಈ ಜುಲೈ ತಿಂಗಳಲ್ಲೇ ಶುಂಠಿಗೆ ತುಂಬ kole roga ಆಗ್ತಕ್ಕಂಥದ್ದು ಜುಲೈ ತಿಂಗಳು. ಏನಕ್ಕೆ ಅಂತ ಹೇಳಿದ್ರೆ ಇದು ಆಷಾಢ ಮಾಸ ಆಗಿರೋದ್ರಿಂದ ತುಂಬ ಗಾಳಿ ಬೀಸುತ್ತೆ, ಮತ್ತು ಮೋಡ ಕವಿದ ವಾತಾವರಣ ಇರುತ್ತೆ, ಬಿಸಿಲು ಕಡಿಮೆ ಇರುತ್ತೆ, ಮಳೆ ಆಗ್ತಾ ಇರ್ತದೆ. ಅದು ತುಂಬ ಸ್ಪ್ರೆಡ್ ಆಗ್ತಕ್ಕಂಥ ಚಾನ್ಸಸ್ಸು ತುಂಬ ಇರುತ್ತೆ ಈ ಆಷಾಢದಲ್ಲಿ. ಆದ್ದರಿಂದ ನಾವು ಮುಂಜಾಗ್ರತಾ ಕ್ರಮವಾಗಿ ಈ ಒಂದು kole roga ಸ್ಪ್ರೆಡ್ ಆಗದೇ ಇರಲಿ ಅಂತ ಹೇಳಿ ನಾವು ಇವತ್ತು ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ನಾವು ಸಾಧಾರಣವಾಗಿ kole roga ಆಗಿರ್ತಕ್ಕಂತಹ ಆ ಒಂದು ಗಿಡಕ್ಕೆ ಅದರ ಬುಡಕ್ಕೆ ಅಥವಾ ನಾವೇನು ಬಡ್ಡೆ ಅಂತ ಹೇಳಿ ಕರಿತೀವಿ, ಅದಕ್ಕೆ ನಾವು ಏನು ನಾವು ಸಿಸ್ಟಮ್ ಮತ್ತು contact ಫಂಗಿಸೈಡ್ನ ಬಿಡ್ತೀವಿ. ಅದು ಕೂಡ ನಿಯಂತ್ರಣ ಮಾಡುತ್ತೆ ಬಡ್ಡೆಗೆ ಬಿಡೋದ್ರಿಂದನೂ. ಆದರೆ ತುಂಬ ಗಾಳಿ ಇರೋದ್ರಿಂದ, ತುಂಬ ಮಳೆ ಇರೋದ್ರಿಂದ ಈ ರೀತಿಯಾಗಿ ನಾವು ಸ್ಪ್ರೇ ಮಾಡಿಸೋದ್ರಿಂದ ಆದಷ್ಟು ಅಂದರೆ ಒಂದು seventy five to eighty percent ನಮಗೆ kole roga ಹತೋಟಿಗೆ ಬರುತ್ತೆ. ಅಂದರೆ ಸ್ಪ್ರೆಡ್ ಆಗೋದು, kole roga ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸ್ಪ್ರೆಡ್ ಆಗೋದು ತುಂಬ ಕಡಿಮೆ ಆಗುತ್ತೆ. ಆದ್ದರಿಂದ ಎಲ್ಲ ನಮ್ಮ ರೈತ ಬಾಂಧವರು ಆದಷ್ಟು ಈ ಒಂದು ಸ್ಪ್ರೇನ ಮಾಡಿಸಿ. ಈಗ ಆಲ್ರೆಡಿ ಸುಮ್ಮ ತುಂಬ kole roga ಆಗಿರ್ತಕ್ಕಂಥ ಚಾನ್ಸಸ್ ಇರುತ್ತೆ ತುಂಬ ಜನಕ್ಕೆ, ತುಂಬ ಜನರ ಶುಂಠಿಗೆ. ಅವರು ಮತ್ತೆ ಅದು ಬೇರೆ ಕಡೆಗೆ ಸ್ಪ್ರೆಡ್ ಆಗದೇ ಇರಲಿ ಅಂತ ಹೇಳಿ ಈ ರೀತಿ ಸ್ಪ್ರೇ ಮಾಡಿಸೋದು ತುಂಬ ಉಪಯುಕ್ತ ಆಗ್ತದೆ. ನಾವು ಈ ಒಂದು kole ರೋಗದ ಸ್ಪ್ರೇಗೆ ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ವಿ ಅಂತ ನೋಡೋದಾದರೆ, ಒಂದು ಟಾಟಾ ಕಂಪ್ನಿದು ತಾಫಬನ್ ಅಂತ ಹೇಳಿ ಇದೊಂದು ಇನ್ಸೆಕ್ಟಿಸೈಡು, ಇದ್ರ ಜೊತೆ ಬಯೋಮೈಸಿನ್ನು, ಹಾಗೆಯೇ ಒಂದು ಟಾಟಾ ಮಾಸ್ಟರ್ ಅಂತೇಳಿ ಇದು ಒಂದು ಸಿಸ್ಟಮ್ ಮತ್ತು contact ಫಂಗಿಸೈಡು, ಹಾಗೆಯೇ ಇನ್ನೊಂದು ರನ್ಮ್ಯಾನ್ ಅಂತೇಳಿ ಇದು ಕೂಡ ಒಂದು ಫಂಗಿಸೈಡು. ಇದು ಒಂದು ಬ್ಯಾರಲ್ಗೆ ನಾವು ಅರ್ಧ ಲೀಟ್ರು ತಾಫಬನ್ನು, ಅರ್ಧ ಲೀಟ್ರು ಬಯೋಮೈಸಿನ್ನು, ಹಾಗೆ ಒಂದು ಕೆ ಜಿ ಮಾಸ್ಟರು, ಹಾಗೆ ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ರನ್ಮಾನ್ ಅಂತಕ್ಕಂಥ ಯೂಸ್ ಮಾಡ್ತೀವಿ. ಇವೆಲ್ಲ ಕೂಡ ಒಂದು ಫಂಗಿಸೈಡು, ಇನ್ಸೆಕ್ಟಿಸೈಡು, ಹಾಗೆ contact ಫಂಗಿಸೈಡು. ನಾವು ಒಂದು ಎಕರೆಗೆ ಒಂದು ಎರಡು ಬ್ಯಾರಲಷ್ಟು ಇವತ್ತು ಸ್ಪ್ರೇ ಮಾಡಿಸ್ತಾ ಇದ್ದೀವಿ.
ಈ ಪ್ರಾಡಕ್ಟ್ನ ನಾವು ಮಿಕ್ಸ್ ಮಾಡ್ಕೊಂಡು ಯಾವ್ದು kole roga ಇರುತ್ತೆ ಅಲ್ಲ ಅದರ ಬುಡಕ್ಕೂ ಕೂಡ ನಾವು ಬಿಡ್ಬೋದು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಂದು ಎರಡು ಬಡ್ಡೆಗೆ kole roga ಆಗಿತ್ತು. ನಾನು ಇದೇ ಪ್ರಾಡಕ್ಟ್ನ ಮಿಕ್ಸ್ ಮಾಡ್ಕೊಂಡು ತ್ರೀ ಡೇಸು ಅಂದರೆ ಮೂರು ದಿನ ಕಂಟಿನ್ಯೂಸ್ ಆಗಿ ಬಿಡಬೇಕಾಗುತ್ತೆ ಇದಕ್ಕೆ. ಆದರೂ ತ್ರೀ ಡೇಸ್ ನೀವು ಬಿಟ್ಟಿರೋ ಪರಿಣಾಮ ನೋಡ್ಬೋದು ನೀವು, ಬರೀ ಅದು ಎರಡು ಬಡ್ಡೆಗೆ ಮಾತ್ರ kole roga ಸ್ಟಾಪ್ ಆಗಿದೆ, ಅಕ್ಕಪಕ್ಕದಲ್ಲಿ ಅದು ಸ್ಪ್ರೆಡ್ ಆಗಿಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಸುಣ್ಣ, ಬ್ಲೀಚಿಂಗ್ ಪೌಡ್ರ್ ಇದನ್ನೆಲ್ಲ ಹಾಕ್ತಾರೆ. ಅದನ್ನೆಲ್ಲ ಹಾಕೋದ್ರಿಂದ ಅದು ಅಕ್ಕಪಕ್ಕ ಶುಂಠಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಈ ರೀತಿ ಈ ರೀತಿ ಮೂರು ದಿನ ಕಂಟಿನ್ಯೂಸ್ ಆಗಿ ಬಿಡೋದ್ರಿಂದ ಅದು ಜಾಸ್ತಿ ಸ್ಪ್ರೆಡ್ ಆಗಲ್ಲ. ಈ ಒಂದು ಪ್ರಾಡಕ್ಟ್ನ ನಾವು ಗಿಡದ ಬುಡಕ್ಕೂ ಕೂಡ ಬಿಡ್ಬೋದು, ಅಥವಾ ನಾವು ಯಾವುದೇ ರೀತಿಯಾದಂಥ ಒಂದು ನಮಗೊಂದು ರಿಸ್ಕ್ ಬೇಡ ಅಂತ ಹೇಳಿದ್ರೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ ಜಾಸ್ತಿ, ನಾವು ಸ್ಪ್ರೇ ಕೂಡ ಮಾಡ್ಬೋದು. ಸ್ಪ್ರೇ ಮಾಡೋದ್ರಿಂದ ನಮಗೆ ನೂರಕ್ಕೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟು ನಮಗೆ kole roga control ಆಗುತ್ತೆ. ನಾವು kole roga ಜಾಸ್ತಿ ಸ್ಪ್ರೆಡ್ ಆದಮೇಲೆ ಯೋಚನೆ ಮಾಡೋಕ್ಕಿಂತ ಮುಂಚೆನೇ ಈ ರೀತಿಯಾದಂತಹ ಪ್ರಿಕಾಷನ್ಸ್ ತಗೊಳ್ಳೋದ್ರಿಂದ ಆದಷ್ಟು ನಾವು ಉತ್ತಮವಾದಂತಹ ಬೆಳೆನ ಬೆಳೆಯೋಕ್ಕೆ ಸಾಧ್ಯ ಆಗ್ತದೆ. ಹಾಗೆಯೇ ಯಾವುದೇ ರೀತಿಯಾದಂಥ ಒಂದು ರೋಗನ ನಿಯಂತ್ರಣ ಮಾಡ್ಬೋದು. ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಮ್ಮ ಚಾನಲ್ನ ಆದಷ್ಟು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.